ಓಂ ಶ್ರೀ ಗುರುಭ್ಯೋ ನಮಃ. ಆಕಾಶವೇ ಗುರುದೇವನಾಗಿ, ಭೂತಾಯಿ ಗುರುಮಾತೆಯಾಗಿ, ಸಕಲ ಚರಾಚರಂಗಳು ಶಿಷ್ಯವೃಂದವಾಗಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಜನನಿ ಲೋಕಮಾತೆಯೇ ಗುರುಕುಲವಾಗಿ ಈ ಪ್ರಪಂಚ ಅಥವಾ ಈ ನಮ್ಮ ಪುಣ್ಯ ಭಾರತ ಭೂಮಿ ಮತ್ತೆ ಬದಲಾಗಲಿ ಎಂದು ಆಶಿಸುತ್ತಾ, ಸ್ವಯಂ ಅರಿವೇ ಗುರುವಾಗಿ, ಸ್ವಯಂ ಹೃದಯದ ಬದಲಾವಣೆಯಾಗಿ, ಸ್ವಯಂ ವರ್ತನೆಗಳು ಪರಿಶುದ್ಧವಾಗಿ, ಸ್ವಯಂ ಆಗಿ ಲೋಕ ಕಲ್ಯಾಣಕಾರಕರಾಗಿ ಶಿಕ್ಷಕರು ಕಾಯ ವಾಚ ಮನಸ ಈ ತಮ್ಮ ಕ ಕೈಂಕರ್ಯವನ್ನು ನಿರ್ವಹಿಸುವಂತಾಗಲಿ ಅಂತ ಆಶಿಸ್ತಾ, ಪರಿಶುದ್ಧ ಭಾವ, ಸಿದ್ಧತೆ, ಶುದ್ಧತೆ, ಬದ್ಧತೆ, ಮಕ್ಕಳೊಂದಿಗಿನ ಪವಿತ್ರ ಪ್ರೇಮ, ಮಮತೆ, ಕಾರುಣ್ಯ ಎಲ್ಲವೂ ನೂರ್ಮಡಿಯಾಗಿ ಶಿಕ್ಷಕರಿಂದ ಪ್ರಪಂಚದೆಲ್ಲೆಡೆ ಆದರಗೊಳ್ಳಲಿ ಎಂದು ಆಶಿಸುತ್ತಾ, ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕಿಂತ ಮಿಗಿಲಾದದ್ದು ಪ್ರಪಂಚದಲ್ಲಿನೇ ಇಲ್ಲ ಅನ್ನುವಂಥ ಸತ್ಯವನ್ನು ಸಾಬೀತುಪಡಿಸುವತ್ತ ತಮ್ಮ ಬೌದ್ಧಿಕ ಮಟ್ಟವನ್ನು ಎತ್ತರಗೊಳಿಸುತ್ತಾ, ಅದನ್ನೇ ಬಿತ್ತರಗೊಳಿಸುತ್ತಾ, ಮಕ್ಕಳ ಶ್ರೇಯಸ್ಸಿಗೋಸ್ಕರ ಉತ್ತರೋತ್ತರವಾಗಿ ಪ್ರಯತ್ನ ಪಡುತ್ತಾ ತಮ್ಮ ಬಾಳಿನಲ್ಲಿ ಬಂದ ಸದವಕಾಶವನ್ನು ಬಳಸಿಕೊಳ್ಳಲಿ ಎಂದು ಆಶಿಸುತ್ತಾ, ರಾಷ್ಟ್ರ ನಿರ್ಮಾತೃವಾಗಿ, ಶಿಲ್ಪಿಯಾಗಿ, ಕಗ್ಗಲ್ಲಿನಂತಹ ಮೂರ್ತಿಗಳ ಮಕ್ಕಳನ್ನು ಮೂರ್ತಿಗಳನ್ನಾಗಿ ಕೆತ್ತಿ ನಾಡಿಗೆ ಉತ್ತಮೋತ್ತಮವಾದಂತಹ ಕೊಡುಗೆ ನೀಡುವಂಥ ಶಿಕ್ಷಕ ಮನೋದಾರ್ಢ್ಯವನ್ನು, ದೈಹಿಕ ದಾರ್ಢ್ಯವನ್ನು ಬೆಳೆಸಿಕೊಂಡು ಪ್ರಫುಲ್ಲವದನನಾಗಿ, ನಿರ್ಮಲ ಚಿತ್ತನಾಗಿ, ಸದಾ ಆಸಕ್ತಿ ಹಂಬಲದೊಂದಿಗೆ ಶಿಕ್ಷಕ ವೃತ್ತಿಯನ್ನು ಕೈಗೊಂಡಲ್ಲಿ ಶ್ರೇಯಸ್ಸು ಸಾಧ್ಯ ಎಂದು ಆಶಿಸುತ್ತಾ, ಮುಗ್ಧ ಮಕ್ಕಳ ಮೊಗ್ಗಿನ ಮನಸ್ಸನ್ನು ಹೂವಾಗಿ ಅರಳಿಸುತ್ತಾ, ಬಿಳಿ ಹಾಳೆಯಂತಹ ಪರಿಶುದ್ಧವಾದ ಮಕ್ಕಳ ಹೃದಯದ ಮೇಲೆ ರಂಗುರಂಗಿನ ಮೌಲ್ಯಯುತವಾದಂಥ ಗುರಿ ಕನಸುಗಳ ಚಿತ್ತಾರ ಬಿಡಿಸುತ್ತಾ, ಮುಂಬರುವ ಅವರ ಹಾದಿಗೆ ಹೂಗಳನ್ನೇ ಹಾಸುತ್ತಾ, ಸರ್ವರ ಏಳಿಗೆಗೂ ಮನಸ್ಸಾಪೂರ್ವಕ ಶ್ರಮಿಸುವ ಶಿಕ್ಷಕರ ಅಹರ್ನಿಶಿ ಸೇವೆಯನ್ನು ಸ್ಮರಿಸುತ್ತಾ, ಅವರು ತಾವೂ ಸಂತೋಷಿಗಳಾಗಿ ಸಂತೋಷವನ್ನು ಕೊಟ್ಟು ಸಮಾಜವನ್ನು, ದೇಶವನ್ನು ಮುನ್ನಡೆಸುವತ್ತ ಹೆಜ್ಜೆ ಹಾಕಲಿ ಎಂದು ಆಶಿಸುತ್ತಾ, ಸರ್ವರ ಮನೆಯಂಗಳದಲ್ಲೂ ಜ್ಞಾನ ದೀವಿಗೆಯನ್ನು ಬೆಳಗುತ್ತಾ, ಸನ್ಮಾರ್ಗದಲ್ಲಿ ಮುನ್ನಡೆಸುತ್ತಾ, ಸದ್ಬೋಧನೆ, ಸದ್ವಿವೇಕ, ಸದ್ವಿಚಾರಗಳನ್ನೇ ಮೈಮನದ ತುಂಬ ತುಂಬಿಕೊಳ್ಳುತ್ತಾ, ಸರ್ವರಿಗೂ ಶುಭವಾಗಲಿ ಎಂದು ಸದಾ ಮನದುಂಬಿ ಹಾರೈಸುತ್ತಾ, ಶಿಕ್ಷಕನಾದಂಥವನು ದೇಶದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳಲಿ ಎಂದು ಆಶಿಸುತ್ತಾ, ದೇಶದ ಆರ್ಥಿಕ ಅಭಿವೃದ್ಧಿಗೆ ಹೆಗಲು ಕೊಡುವ ಮಕ್ಕಳನ್ನು ನಿರ್ಮಾಣ ಮಾಡುತ್ತಾ, ದುಡಿಮೆ ಶ್ರಮದ ಮಹತ್ವವನ್ನು ತಿಳಿಸುತ್ತಾ, ಸ್ವತಃ ತಾನೂ ಕಾಯಕ ಯೋಗಿಯಾಗಿ ಅವರ ಮುಂದೆ ಪ್ರದರ್ಶಿಸುತ್ತಾ, ತನ್ನಂತೆ ಪರರು ಎಂದು ಬಗೆಯುತ್ತಾ, ನನ್ನಿಯನು ನುಡಿಯುವುದು ಅನ್ನವನ್ನು ಇಕ್ಕುವುದು ಸ್ವರ್ಗಕ್ಕೆ ಸಮಾನ ಎಂದು ತಿಳಿಸುತ್ತಾ, ಗುರುವಿನ ಸ್ಥಾನದಲ್ಲಿ ನಿಂತವನು ಘನವಾಗಲಿ ಎಂದು ಆಶಿಸುತ್ತಾ, ನಾಡಿನ ಏಳಿಗೆಯ ರೂವಾರಿಗಳಾಗಿ, ಶಾಂತಿದೂತರಾಗಿ, ನಿಷ್ಕಲ್ಮಶರಾಗಿ, ನಿರ್ವೇದರಾಗಿ, ನಿರ್ಲಿಪ್ತರಾಗಿ, ಸದಾ ಮಂದಸ್ಮಿತರಾಗಿ, ಶಿಕ್ಷಕರಾದವರು ಶುಭ್ರ ವಸ್ತ್ರಧಾರಿಗಳಾಗಿ, ಸರಳ ಜೀವನ, ಉನ್ನತ ವಿಚಾರದ ಕಡೆ ತಮ್ಮ ಗಮನವನ್ನು ಹರಿಸುತ್ತಾ, ಸಕಲವೂ ಏಳಿಗೆಯಾಗಲಿ, ಸಕಲರಿಗೂ ಸನ್ಮಂಗಳವಾಗಲಿ ಎಂದು ಆಶಿಸುತ್ತಾ ಹರಸುತ್ತಾ, ಹಿರಿದೈವವಾಗಿ ಪ್ರಪಂಚಕ್ಕೆಲ್ಲ ಜ್ಞಾನ ಕೊಡುವ ದೀವಿಗೆಯಾಗಿ ಸದಾ ಬೆಳಗುವಂತಾಗಲಿ ಎಂದು ಆಶಿಸುತ್ತಾ ಸರ್ವರಿಗೂ ಶಿಕ್ಷಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.